ಸರಕಾರ ಸೆಪ್ಟೆಂಬರ್ ಮೂರರಿಂದ ಎಲ್ಲ ಆಸ್ಪತ್ರೆಗಳಿಗೆ ಹೊಸ ಆದೇಶ ಬಿಡುಗಡೆಗೊಳಿಸಿದೆ. ಇನ್ನು ಮುಂದೆ ತುರ್ತು ಚಿಕಿತ್ಸೆಗೆ ಅಡ್ವಾನ್ಸ್ ದುಡ್ಡು ಕೇಳದೆ ಚಿಕಿತ್ಸೆ ನೀಡಬೇಕು. ಅದು ಯಾವುದೇ ಆಸ್ಪತ್ರೆಯಾಗಿದ್ದರೂ ಅದಕ್ಕೆ ಸಂಬಂಧಪಡುತ್ತದೆ. ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆಗೆ ವ್ಯವಸ್ಥೆ ಇಲ್ಲದಿದ್ದರೂ ಉಚಿತವಾಗಿ ಪ್ರಥಮ ಚಿಕಿತ್ಸೆ ನೀಡಿ ಮುಂದಿನ ಆಸ್ಪತ್ರೆಗೆ ರವಾನಿಸಬೇಕು. ತುರ್ತು ಚಿಕಿತ್ಸೆಗೆ ಪೊಲೀಸ್ ಕಂಪ್ಲೇಂಟ್ ಮಾಡು, ನಂತರ ಚಿಕಿತ್ಸೆ ಮಾಡುತ್ತೇವೆ ಎನ್ನುವ ಆಸ್ಪತ್ರೆಯ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಬಹುದು. ತುರ್ತು ಚಿಕಿತ್ಸೆಗೆ ದುಡ್ಡು ಕೇಳುವ ಆಸ್ಪತ್ರೆಯವರಿಗೆ I P C section three nought four bar A, three thirty six, three thirty seven, three thirty eight ಹಾಗೂ two sixty nine, two seventy ಒಂದೂವರೆ ಲಕ್ಷ ದಂಡ ಹಾಗೂ ಮೂರು ತಿಂಗಳು ಜೈಲು ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ಇನ್ನು ತುರ್ತು ಚಿಕಿತ್ಸೆಗೆ ಒಂದೂವರೆ ಲಕ್ಷ ಕೆಲವು ಆಯ್ದ ಆಸ್ಪತ್ರೆಗಳಲ್ಲಿ ಈ ಸೌಲಭ್ಯ ಲಭ್ಯವಿದೆ ಎಂದು ಹೇಳಲಾಗ್ತಾ ಇದೆ. RajyodhayaNews ಡೆಸ್ಕ್, ಬೆಂಗಳೂರು. ಸರಕಾರ ಸೆಪ್ಟೆಂಬರ್ ಮೂರರಿಂದ ಎಲ್ಲ ಆಸ್ಪತ್ರೆಗಳಿಗೆ ಹೊಸ ಆದೇಶ ಬಿಡುಗಡೆಗೊಳಿಸಿದೆ. ಇನ್ನು ಮುಂದೆ ತುರ್ತು ಚಿಕಿತ್ಸೆಗೆ ಅಡ್ವಾನ್ಸ್ ದುಡ್ಡು ಕೇಳದೆ ಚಿಕಿತ್ಸೆ ನೀಡಬೇಕು. ಅದು ಯಾವುದೇ ಆಸ್ಪತ್ರೆಯಾಗಿದ್ದರೂ ಅದಕ್ಕೆ ಸಂಬಂಧಪಡುತ್ತದೆ. ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆಗೆ ವ್ಯವಸ್ಥೆ ಇಲ್ಲದಿದ್ದರೂ ಉಚಿತವಾಗಿ ಪ್ರಥಮ ಚಿಕಿತ್ಸೆ ನೀಡಿ ಮುಂದಿನ ಆಸ್ಪತ್ರೆಗೆ ರವಾನಿಸಬೇಕು. ತುರ್ತು ಚಿಕಿತ್ಸೆಗೆ ಪೊಲೀಸ್ ಕಂಪ್ಲೇಂಟ್ ಮಾಡು, ನಂತರ ಚಿಕಿತ್ಸೆ ಮಾಡುತ್ತೇವೆ ಎನ್ನುವ ಆಸ್ಪತ್ರೆಯ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಬಹುದು. ತುರ್ತು ಚಿಕಿತ್ಸೆಗೆ ದುಡ್ಡು.